ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಅವರಿಂದ ಒಂದು ಇಂಟ್ರೆಸ್ಟಿಂಗ್ ಪ್ರೋಮೋ ಬಂದಿದೆ. ಹಾಗೆ ಪ್ರೋಮೋ ನೋಡಿದ್ರೆ ಅಶ್ವಿನಿ ಗೌಡ ಅವರು ಕಣ್ಣೀರು ಹೆಚ್ಚು ಕಾಣುತ್ತೆ. ಅಶ್ವಿನಿ ಗೌಡ ಅಳುತ್ತಿರೋದು ಒಂದು ನೋವಿನಿಂದ ಆಗಿರ್ಬೋದು, ಇಲ್ಲ ಸಿಂಪತಿ ಕೂಡ ತೆಗೆದುಕೊಳ್ಳೋಕೆ ಆಗಿರ್ಬೋದು, ಎರಡು ಸಾಧ್ಯತೆ ಕೂಡ ಇದೆ. ಮತ್ತು ಪ್ರೋಮೋಗಳಲ್ಲಿ ಗಿಲ್ಲಿ ನೆಗೆಟಿವ್ ಆಗಿ ತೋರಿಸೋದು ಕಾಮನ್. ಎಪಿಸೋಡ್ ನೋಡಿದ್ರೆ ಸ್ಟೋರಿ ಬೇರೆನೇ ಇರುತ್ತೆ. ಇದರಲ್ಲಿ ಜನರು ವಾವ್ ಅಶ್ವಿನಿ ಪಾಪ ಅಂತ ಫೀಲ್ ಮಾಡ್ತಾರೆ. ಆದರೆ ಈಗ ತುಂಬ ಲೇಟ್ ಆಗಿದೆ. ಕಣ್ಣೀರಿಗೆ ವ್ಯಾಲ್ಯೂ ಕೊಡೋರು ಕೊಡ್ತಾರೆ, ಆದರೆ ಸೀಸನ್ ತುಂಬ ಅವರು ಮಾಡಿರೋ ಮಾತುಗಳನ್ನು ಜನರು ಮರೆಯಲ್ಲ. ಇಷ್ಟೆಲ್ಲ ಮಾತು ಮಾಡಿಕೊಂಡು ಈಗ ಎಮೋಷ್ನಲ್ ಆಗಿಬಿಟ್ರೆ ಜನರಿಗೆ ಕರ್ಮ ರಿಟರ್ನ್ ಅಂತ ಅನ್ಸೋದು ನಾರ್ಮಲ್. ಆದರೆ ಒಂದು ಪಾಸಿಟಿವ್ ಏನಂತಂದರೆ ಅವರು ನಿಜವಾಗ್ಲೂ ಹರ್ಟ್ ಆಗಿರಬಹುದು, ಆ ಸಿಚುವೇಶನ್ ಯೂಸ್ ಮಾಡಿ ಸಿಂಪತಿ ಬಿಲ್ಡ್ ಮಾಡ್ತಿರಬಹುದು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಆಲ್ರೆಡಿ ಜನರು ಹೇಳ್ತಿದ್ದಾರೆ. ಇನ್ನು ಪ್ರೋಮೋನಲ್ಲಿ ಜಾನ್ವಿ ಊಟ ಮಾಡಿ ಫಸ್ಟ್ ಅಂತ ಹೇಳಿದ್ರೆ ಅಶ್ವಿನಿ ಅವರು ಬೇಡ ತಿನ್ನೋದಿಲ್ವಾ, ತುಂಬ ಹರ್ಟ್ ಆಗಿದೆ ಅಂತ ಹೇಳ್ತಾರೆ. ಅಶ್ವಿನಿ ಊಟ ಬಿಟ್ಟಿದ್ದಾರೆ ಒಮ್ಮೆ ಓಕೆ, ಬಟ್ ಬೇರೆ ಲೀವ್ ಮಾಡೋದು ಬಿಗ್ ಡೀಲ್ ಆಗಿದೆ. ಇಂದು ಕೂಡ ಹೊರ ಹೋಗ್ತೀನಿ ಅಂತ ಹೇಳಿದ್ರು. ಹೇಳೋದು ಒಂದು ಮಾಡೋದು ಒಂದು, ಇದೇ ಜನರ ಪ್ರಿಪ್ರೇಷನ್. ರಕ್ಷಿತಾ ಇಲ್ಲಿ ಮೆಚುರಿಟಿ ತೋರಿಸಿದ್ರು. ಅಶ್ವಿನಿ ಪೈನ್ ಅಂಡರ್ಸ್ಟ್ಯಾಂಡ್ ಮಾಡಿ ಕಾಲ್ಮ್ ಆಗಿ ಮಾತನಾಡಿದ್ರು. ಅದು ರಿಯಲ್ ಮೆಚುರಿಟಿ. ಅದಕ್ಕೆ ಜನರು ರಕ್ಷಿತನ ಲವ್ ಮಾಡ್ತಾರೆ. ಪ್ರೋಮೋದಲ್ಲಿ ಜಾನ್ವಿ, ಧನು, ಅಭಿ ಎಲ್ಲರೂ ಸ್ವೀಟ್ ಆಗಿ ಅಶ್ವಿನ್ಗೆ ಸಪೋರ್ಟ್ ಕೊಡ್ತಾರೆ. ಆದರೆ ಗಿವಿಂಗ್ ಸಪೋರ್ಟ್ ಮತ್ತು ಇನ್ಫ್ಲೂಯೆನ್ಸ್ಡ್ ಆಗೋದು ಎರಡು ಬೇರೆ ವಿಷಯ. ದೊಡ್ಡ ಪಾಯಿಂಟ್ ಏನಪ್ಪ ಅಂತಂದರೆ ಅಶ್ವಿನಿ ಹರ್ಟ್ ಆಗಿರೋದು ಟ್ರೂ, ಬಟ್ ಸೀಸನ್ ತುಂಬ ಮಾಡಿದ ಕಾಮೆಂಟ್ಸ್ ಜನ ಮೈಂಡ್ನಲ್ಲಿ ಇವೆ. ಆದ್ದರಿಂದ ಇವರು ಜೆನ್ಯೂನ್ ಆಗಿದ್ದರೂ ಜನ ರಿಯಾಕ್ಟ್ ಬೇರೆನೇ ಮಾಡ್ತಾರೆ. ಇನ್ನು ರಘು ಅವರ ಪಾಯಿಂಟ್ 10 ನಿಮಿಷ ಕೇಳಿದ್ರು ಕೊಟ್ಟಿದ್ದರೆ ಆಮೇಲೆ ಕಾಲ್ಮ್ ಆಗಿ ಮಾತನಾಡ್ತಿದ್ರು, ಏನು ಡಿರೆಸ್ಪೆಕ್ಟ್ ಆಗಿಲ್ಲ. ಈ ಒಂದು ಸಿಚುವೇಶನ್ ಯೂಸ್ ಮಾಡಿಕೊಂಡು ಅಯ್ಯೋ ಅವಮಾನ ಅಂತ ತೋರಿಸೋದು ಓವರ್ ರಿಯಾಕ್ಟ್ ಆಗಿ ಕಾಣಿಸುತ್ತೆ. ಅಶ್ವಿನ್ಗೆ ಇವತ್ತು ಜೆನ್ಯೂನ್ ಹರ್ಟ್ ಆಗಿರಬಹುದು, ಬಟ್ ಅವರು ಸೀಸನ್ ಲಾಂಗ್ ಬಿಹೇವಿಯರ್ ಜನರ ಮೈಂಡ್ನಲ್ಲಿ ಇರುತ್ತದೆ. ರಕ್ಷಿತಾ ಮತ್ತೆ ಮೆಚುರಿಟಿ ತೋರಿಸಿದ್ರು, big plus point. Dhanu, Abhi influence ಆಗಿ ಅಂತ ನೋಡಬೇಕು. ಪ್ರೋಮೋದಲ್ಲಿ ತೋರೋದು ಮತ್ತು ಎಪಿಸೋಡ್ನಲ್ಲಿ ಇರೋದು ಬೇರೆ ಆಗಿರುತ್ತೆ. ಇದನ್ನು ಜಡ್ಜ್ಮೆಂಟ್ ಮಾಡುವವರು ಆಡಿಯನ್ಸ್ ಕೈಲಿ ಇರುತ್ತೆ. ಗೈಸ್, ಇದರ ಬಗ್ಗೆ ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.